ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ಪ್ರಮುಖವಾಗಿ ನಮ್ಮ ಜೊತೆ ಅತ್ಯಂತ ಯಶಸ್ವಿಯಾಗಿ ಮಲೆನಾಡಿನ ಭಾಗದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ವಿಭಿನ್ನವಾಗಿ ಕೃಷಿಯನ್ನ ಬೆಳೀತಾ, ಈಗ ಬೇರೆ ಬೇರೆ ಮರಗಳಾಗಿರ್ಬೋದು, ಬೇರೆ ಬೇರೆ ವಿಭಿನ್ನವಾಗಿ ಹೊಸ ರೂಪದಲ್ಲಿ ಕೂಡ ಮಲೆನಾಡು ವೆದರ್ಗೆ ಅಲ್ಲದೆ ಇರುವಂತಹ ಕೃಷಿಗಳನ್ನು ಕೂಡ ಅತ್ಯಂತ ಯಶಸ್ವಿಯಾಗಿ ಬೆಳೀತಾ ಇರುವಂತವ್ರು, ರಕ್ತ ಚಂದನದ ಮರಗಳನ್ನು ಕೂಡ ಬೆಳೆದಿರುವಂತದ್ದು, ಅದರ ಸೇರಿದಂತೆ ಅಗರ್ವುಡ್ ಸೇರಿದಂತೆ ಬೇರೆ ಬೇರೆ ರೀತಿಯಲ್ಲಿ ಕೂಡ ನೆಲ್ಲಿ ಸೇರಿದಂತೆ ಹೊಸ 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 ಏನು ಕೃಷಿ ಬೆಳೆಗಳನ್ನ ಮಲೆನಾಡು ಭಾಗಕ್ಕೆ ಪರಿಚಯ ಮಾಡ್ತಾ ಇರುವಂತವ್ರು. ಜೊತೆಗೆ ನರಸೀಪುರ ಗ್ರಾಮ ಪಂಚಾಯತಿಯಲ್ಲಿ 2 ಬಾರಿ ಸದಸ್ಯರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂತವರು, ಅತ್ಯಂತ ಯಶಸ್ವಿ ಕೃಷಿಕರು ಹಾಗೂ ಯಶಸ್ವಿ ರಾಜಕಾರಣಿಯಾಗಿರುವಂತಹ ಶ್ರೀಯುತ ನಾಗೇಶ್ ಕಿರುನಾರ್ವೆ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ಸರ್, ಈಗ ಪ್ರಮುಖವಾಗಿ ನಿಮ್ಮ ಒಂದು ಯಶಸ್ಸು, ಕೃಷಿಯಲ್ಲಿ ಒಂದು ರೀತಿಯಲ್ಲಿ ಯಶಸ್ಸನ್ನ ಕಾಣ್ತಿರುವಂತದ್ದು, ಅದರ ಜೊತೆಯಲ್ಲಿ ಹೊಸ ಹೊಸ ಪ್ರಯೋಗವನ್ನು ಕೂಡ ನೀವು ಮಾಡ್ತಾ ಇದ್ದೀರಾ. ಹೇಗಿದೆ ನಿಮ್ಮದು ಕೃಷಿ ಚಟುವಟಿಕೆ? ಒಂದು ಬಾರಿ ನಿಮ್ಮ ಒಂದು ಈ ಕೃಷಿಯ ಒಂದು ಆಸಕ್ತಿ ಕುರಿತಾಗಿ ಹೇಳಿದರೆ ಹೇಗಿದೆ?
ಈಗ ಕೃಷಿನಲ್ಲಿ ನಾವು ಮೇಜರ್ ಆಗಿ ಅಡಿಕೆಯನ್ನು ನಾವು ಬೆಳಿತಿದ್ದು.
ಎಸ್, ಓಕೆ
ಹಿಂದೆ ಒಂದು 7-8 ವರ್ಷದ ಹಿಂದೆ ನಮ್ಗೆ ಅಡಿಕೆಯಲ್ಲಿ ಹೇಳ್ತೀನಿ ನಮ್ಗೆ ಏನೋ ಒಂದು ಖುಷಿ ಇತ್ತು.
ಓಕೆ.
ಈಗ ಏನಾಗಿದೆ ಅಂದರೆ ಈ ಎಲೆ ಚುಕ್ಕೆ ರೋಗ, ಆಮೇಲೆ ತೊಂಡೆ ರೋಗ, ಹಳದಿ ರೋಗ ಇವೆಲ್ಲ ಬಂದಿರೋದ್ರಿಂದ, ಆಮೇಲೆ ಹೆವಿ ರೈನ್, ಇದಕ್ಕೆಲ್ಲ ಮುಖ್ಯ ಕಾರಣ ಹೆವಿ ರೈನ್, ಕೊಳೆ ರೋಗಗಳು ಬರೋದ್ರಿಂದ ನಮಗೇನಾಗಿದೆ ಅಂದರೆ ಈಗ ಖರ್ಚು ಜಾಸ್ತಿ ಆಗಿದೆ, ಇನ್ಕಮ್ ಕಮ್ಮಿ ಆಗ್ತಾ ಬರ್ತಿದೆ ಅಡಿಕೆನಲ್ಲಿ.
ಹಳದಿ ರೋಗ, ಎಸ್, ಕರೆಕ್ಟ್. ಕೊಳೆ ರೋಗ ಒಂದ್ ಕಡೆ. ಓಕೆ. ಹ್ಮ್
ಅದಕ್ಕೆ ಪರ್ಯಾಯವಾಗಿ ಹೇಳ್ತೀನಿ, ಬೇರೆ ಏನಾದರೂ ಬೆಳೆಯನ್ನು ಬೆಳಿಬೇಕು ಅಂತ ಹೇಳಿ ಇಲ್ಲಿ ನಾವು ಯೋಚನೆ ಮಾಡಿಬಿಟ್ಟು ಮಧ್ಯದಲ್ಲಿ ಬೇರೆ ಬೇರೆನ ಹಾಕೋದು.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಗೊತ್ತಿಲ್ಲದೆ ಸ್ವಲ್ಪ ನಲ್ಲಿ ಹಾಕಿದ್ದೀವಿ, ಆಮೇಲೆ ರಕ್ತ ಚಂದನ ಹಾಕಿದ್ದೀನಿ, ಅಗರುಡ್ಡು ಹಾಕಿದ್ದೀನಿ, ಹೀಗೆ ಅಪ್ಪೆ ಮಿಡಿ ಹಾಕಿದ್ದೀನಿ,
ಹ್ಮ್ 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 ಓಕೆ. ಹ್ಮ್
ಸಾಗವಾನಿ ಹಾಕಿದ್ದೀನಿ.
ಓಕೆ,
ಹಾಗೆ ಅಂದರೆ ಏನೇ ಮಾಡೋದು ಅಂತಂದರೆ ಈ ಮಲೆನಾಡು ಭಾಗದಲ್ಲಿ ಹೇಳ್ತೀನಿ ಸ್ವಲ್ಪ ಥಂಡಿ ಜಾಸ್ತಿ ಇರೋದ್ರಿಂದ ಎಲ್ಲ ಬೆಳೆಗಳು ಬೆಳೆಯೋದಕ್ಕೆ.
ಕರೆಕ್ಟ್.
ಆಮೇಲೆ ಸೇಬು ಹಾಕಿದ್ದೆ, ಅದು ಫಲ ಬರಲಿಲ್ಲ ಸೇಬಿನಲ್ಲಿ.
ಹಾಂ, ಓಕೆ, ಹಾಂ,
ಆಮೇಲೆ ನಮಗೆ ಒಳ್ಳೆ ರೀತಿಯಲ್ಲಿ ಪ್ಲ್ಯಾಂಟ್ಗಳನ್ನ ಕೊಟ್ಟರೆ ನಮಗೆ ಹೇಳ್ತೀನಿ ಇಲ್ಲಿ ಆಗುತ್ತೆ. ನಾವೆಲ್ಲ ಹೋಗಿ ಒಂದು ನರ್ಸರಿನಲ್ಲಿ ತಗೊಂಡು ಬಂದರೆ ಅದು ಸರಿಯಾದ ರೀತಿಯಲ್ಲಿ ಕಾಯಿ ಆಗಬೇಕಲ್ಲ ಹೇಳಿದ್ದು.
ಹ್ಮ್ ಕರೆಕ್ಟ್ ಕರೆಕ್ಟ್.
ಹ್ಞೂ
ಪ್ರಮುಖವಾಗಿ ಈಗ ರಕ್ತಚಂದನ ಕುರಿತಾಗಿ ಮಾತಾಡಿದರೆ ಅದು ಬೇರೆ ಬೇರೆ ಭಾಗದಲ್ಲಿ ಹೀಟ್ ವೆದರ್ ಇರಬೇಕು ಅನ್ನೋ ಮಾತು ಕೂಡ ಇದೆ.
ಹಾಂ ಹೌದು, ಈಗ ಸ್ವಲ್ಪ
ಆದ್ರೆ ಇದು ನಮ್ಮ ಮಲೆನಾಡು ಅಂತ ಬಂದಾಗ ಕೋಲ್ಡ್ ಇರುವಂತದ್ದು, ಹೆವಿ ರೈನ್ ಇರುವಂತದ್ದು, ಹೀಟ್ ವೆದರ್ ಬಹಳ ಕಡಿಮೆ, ಒಂದು 3ರಿಂದ 4 ತಿಂಗಳು ಮಾತ್ರ ಇರುವಂತದ್ದು ಬೇಸಿಗೆ ಕಾಲದ.
ಹೌದು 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 ಹೌದು.
ಅದು ಬಿಟ್ಟು ಈ ಒಂದು ಮಲೆನಾಡು ಭಾಗದಲ್ಲಿ ಅದು ಬರಕ್ ಸಾಧ್ಯ ಇದೆಯಾ?
ಇದೆ, ನಾನು ಹಾಕಿದ್ದೀನಿ. ಬಟ್ ಹೇಳ್ತೀನಿ, ಕೆಲವು ಗಿಡಗಳು ತುಂಬ ಗ್ರೋತ್ ಆಗಿಲ್ಲ, ಕೆಲವು ಗಿಡಗಳು ತುಂಬ ಗ್ರೋತ್ ಇದ್ದಾವೆ.
ಹ್ಮ್ ಹ್ಮ್ ಓಕೆ.
ಇದ್ರ ಬಗ್ಗೆ ನಮಗೆ ಏನು ಅಂತೇಳಿ ಗೊತ್ತಾಗೋದಿಲ್ಲ.
ಹ್ಮ್
ಈಗ ಅದೇ ಒಂದೇ ಫ್ಲ್ಯಾಟ್ಗಳು, ಫ್ಲ್ಯಾಟ್ನಲ್ಲಿ ಕೆಲವು ದಪ್ಪ ಬಂದಿದ್ದಾವೆ, ತುಂಬ ದಪ್ಪ ಬಂದಿದ್ದಾವೆ, ಕೆಲವು ತುಂಬ ಸಪುರ ಇದ್ದಾವೆ.
ಓಕೆ ಓಕೆ. ಹ್ಮ್
ನಿಜ ಹೇಳ್ತೀನಿ, ಅದಕ್ಕೆ ಸ್ವಲ್ಪ ಹೇಳ್ತೀನಿ ಹೀಟ್ ವೆದರ್ ಬೇಕು ಅಂತ ತುಂಬ ಥಂಡಿ ಆಗ್ತದಲ್ಲ ಮಲೆನಾಡಲ್ಲಿ.
ಓಕೆ. ಅಂದ್ರೆ ಹ್ಮ್ ಅಂದ್ರೆ ಅದೊಂದು ಸರಿಯಾದ ಪ್ರಮಾಣದಲ್ಲಿ ಗ್ರೋತ್ ಆಗಲು ಅಂದ್ರೆ ಎಷ್ಟು ವರ್ಷ ಬೇಕಾಗುತ್ತೆ ಅದಕ್ಕೆ?
ಹಾಗಾಗಿ ಈಗ ಅದು ನೀವು ಎಷ್ಟು ವರ್ಷ ಬಿಟ್ಟರು ಅದು ಅಷ್ಟೇ ವೆಯ್ಟಿಂಗ್ ಇದೆಲ್ಲ.
ಓಕೆ
ನಿಮ್ಮ ಮರ ದಪ್ಪ ಆದಂಗೂ ನಮ್ಗೆ ಅದರದ್ದು ವ್ಯಾಲ್ಯೂ ಜಾಸ್ತಿ ಆಗ್ತದಲ್ಲ.
ಓಕೆ.
ಈಗ ಮರ ಸಪುರ ಇದ್ದರೆ ಅದ್ರ ವ್ಯಾಲ್ಯೂಷನ್ ಕಮ್ಮಿ ಆಗುತ್ತಲ್ಲ.
ಹ್ಮ್ ಹೌದು.
ಈಗ ಅದೆಲ್ಲ ತೂಕದ ಲೆಕ್ಕ ಅಲ್ಲ ಅದು.
ಹ್ಮ್ ಅಂದ್ರೆ ಹೇಗಿದೆ ಅದರಲ್ಲೊಂದು ಆದಾಯ ಯಾವ ರೀತಿ ಮಟ್ಟದಲ್ಲಿ ಇದೆ?
ಹಾಗಾಗಿ ಈಗ ಅದಕ್ಕೆ ಒಂದು ಕೆಜಿ ಮೇಲೆ ಒಂದು 2,000 3,000 ರೂಪಾಯಿ ಇದೆ ಅದು ಹೇಳಿದ್ದಾರೆ ಚಂದನ ಇದರೊಳಗೆ.
ಓಕೆ. ಹ್ಮ್ ಹ್ಮ್
ಹಾಗಾಗಿ ಹೇಳ್ತೀನಿ ಅದನ್ನು ಮಾಡ್ಬೋದು.
ಹ್ಮ್
ಈಗ ಕೆಲವು ಕಡೆ ಬೇರೆ ಪ್ರದೇಶದಲ್ಲೆಲ್ಲ ಬೇಗ ಒಂದು 10 ವರ್ಷಕ್ಕೆ ಅವು ಆಲ್ರೆಡಿ ಅವನು ಹೇಳ್ತಾ ಇರೋದು ಒಂದು 10-15 ವರ್ಷದೊಳಗೆ ಬರ್ತದೆ ಅಂತ ಹೇಳಿ ಹೇಳ್ತಾರೆ ರಕ್ತಚಂದನ.
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್
ಬಟ್ ಇಲ್ಲಿ ಕೆಲವು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ತೃಪ್ತಿ ಇದೆ.
ಓಕೆ ಓಕೆ
ಕೆಲವು ಮರಗಳು ತುಂಬ ಸೊಪ್ರ ಇದ್ದಾವೆ. ಹಾಗಾಗಿ ಹೇಳ್ತೀನಿ ಅದ್ರ ಬಗ್ಗೆ ನಾವು ತಿಳ್ಕೊಂಡಿರೋದು ಹೆವಿ ರೈನ್ ಅಂತ ಈ ಥರ ಆಗ್ತದೆ ಅಂತೇಳಿ.
ಓಕೆ ಓಕೆ.
ಆಂಧ್ರ ಪ್ರದೇಶದಲ್ಲೆಲ್ಲ ಅದು ಚೆನ್ನಾಗಿ ಬರ್ತದೆ ಆಂಧ್ರದ ಇದರೊಳಗೆ.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ನಾವು ಅದನ್ನು ತೀರಾ ವೆಟ್ ಲ್ಯಾಂಡ್ ಡ್ರೈ ಲ್ಯಾಂಡಲ್ಲಿ ಅದನ್ನ ಸ್ವಲ್ಪ ಪ್ರಯೋಗ ಮಾಡಿದ್ರೆ ಸಕ್ಸಸ್ ಆಗ್ಬೋದು ಅಂತ.
ಹ್ಮ್. ಯಾಕಂದ್ರೆ ಮಲೆನಾಡು ಭಾಗದಲ್ಲಿ ಆ ರಕ್ತಚಂದನವನ್ನ ಬೆಳೆದಿದ್ದು ಬಹುತೇಕ ನನಗೆ ತಿಳಿದ ಮಟ್ಟಿಗೆ ಯಾರೂ ಇಲ್ಲ, ಅದು ತುಂಬಾ ವಿರಳವಾಗಿರುವಂಥದ್ದು, ಎಲ್ಲೂ ಕೂಡ ಇದ್ದಿರುವಂಥದ್ದು.
ಇಲ್ಲ, ಹೌದು ಹೌದು ಹಾಕಿದೆ.
ಈಗ ರಕ್ತಚಂದನ ಮರವನ್ನ ಬೆಳೆಯಕ್ಕೆ ಏನಾದ್ರು ಕಾನೂನಾತ್ಮಕವಾಗಿ ಏನಾದ್ರು ಪರ್ಮಿಷನ್ ಏನಾದ್ರು ತಗೊಳ್ಬೇಕಾಗತ್ತಾ?
ಯಾವುದಕ್ಕೆ? ರಕ್ತಚಂದನ.
ಎಸ್.
ರಕ್ತಚಂದನಕ್ಕೆ ನಾವು ಆಲ್ರೆಡಿ ಕಾನೂನು ಪರ್ಮಿಷನ್ ಇಲ್ಲ. ನೀವು ಇದರೊಳಗೆ ಪಾಣಿನಲ್ಲಿ ನೀವು ಮೆನ್ಷನ್ ಮಾಡಬೇಕು, ನಾವು ಏನು ಬೆಳಿತೀವಿ ಅಂತ ಹೇಳ್ಕೊಂಡು ಮೆನ್ಷನ್ ಮಾಡಿ ಅದೆಲ್ಲ ಕಟಾವು ಮಾಡುವಾಗ ಅದು ವ್ಯವಸ್ಥೆ ಮಾಡಿದಾಗ ನಾವು ಆಲ್ರೆಡಿ ಎಲ್ಲ ರೈತರು ಮಾಡುವ ಅವನ ಜಮೀನ ಹದ್ದುಬಸ್ತಿನಲ್ಲಿ ಇರುವ ಜಾಗದಲ್ಲಿ ಬೆಳೆದ್ರೆ ಅದು ಪರ್ಮಿಷನ್ನು ಕೊಡ್ತಾರೆ, ಆಲ್ರೆಡಿ ಕೊಡ್ತಾರೆ.
ಹ್ಮ್. ಓಕೆ. ಹ್ಮ್. ಓಕೆ. ಹ್ಮ್. ಓಕೆ. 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 ಅದರ ಜೊತೆ ಪ್ರಮುಖ ಅಗರ್ವುಡ್, ಅಗರ್ವುಡಲ್ಲಿ ಹಲವಾರು ಗೊಂದಲಗಳಿರುವಂಥದ್ದು ಮಲೆನಾಡು ಭಾಗದಲ್ಲಿ.
ಹೌದು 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 ಹೌದು
ಏನು ಕರೆಕ್ಟಾಗಿ ರೇಟ್ ಸಿಗ್ತಾ ಇಲ್ಲ, ರೇಟ್ ಕೊಡ್ತಾರೆ, ಹೀಗೆ ಹಲವಾರು ಗೊಂದಲಗಳಿದೆ.
ಹೌದು ಹೌದು ಹೌದು.
ಹೇಗಿದೆ ಅಗರ್ವುಡ್ ಬೆಳೆಯನ್ನು ನೀವು ಕೂಡ ಮರವನ್ನು ಬೆಳೆದಿರುವಂಥದ್ದು, ಅದರ ಒಂದು ಮಾರ್ಕೆಟಿಂಗ್ ಆಗಿರ್ಬೋದು, ಅದರ ಒಂದು ವ್ಯವಸ್ಥೆ ಹೇಗಿದೆ?
ಅಗರುಡು ಈಗ ನಾವು ಈಗ ಅಗರುಡು ಇದಂದ್ರೆ ನಾನು ಬೆಳೆದ್ಬಿಟ್ಟು ಈಗ ಹಾಕಿರುವಂಥದ್ದು ಒಂದು 20 ವರ್ಷ ಆಗಿದೆ.
ಓಕೆ.
ನನ್ನ ಅಗರುಡ್ ಹಾಕಿದ್ದು 20 ವರ್ಷದಲ್ಲಿ ನಾನು ಅದಕ್ಕೆಲ್ಲ ಇಂಜೆಕ್ಟ್ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇಂಜೆಕ್ಟ್ ಮಾಡಿ ಹೋಗಿದ್ದಾರೆ, ಅವರೇ ಬಂದು ಮಾಡಿದ್ದಾರೆ ವಿಷಯ. ಮಾಡಿಬಿಟ್ಟು ಆಮೇಲೆ ನನಗೆ ಒಂದು ಸದ್ಯ ಶಾಂಪಲ್ ನೋಡಲಿ ಅಂತೇಳಿ 320 kg ಕೊಟ್ಟಿದ್ದೆ ನಾನು.
ಹ್ಮ್. ಓಕೆ.
320 kg ಕೊಟ್ಟರೆ ಅದರೊಳಗೆ ಬಂದಿರೋದು 4200 ರೂಪಾಯಿ ನನಗೆ ಅದು ಕೈ ಹಣ ಕೊಟ್ಟಿದ್ದಾರೆ ನನಗೆ.
ಓಕೆ.
ಅದ್ರ ಬಗ್ಗೆ ಪೂರ್ತಿ ಪ್ರಮಾಣದ ನನಗೆ ಅರಿವಿಲ್ಲ, ಎಷ್ಟು ಬರ್ತದೆ
ಹ್ಮ್. ಅಂದ್ರೆ ಮಾರ್ಕೆಟಿಂಗ್ ಹೇಗಿದೆ ಅದ್ರದ್ದು ಅಗರ್ವುಡ್ಡಿಂದು?
ಅದು ನನಗೆ ಗೊತ್ತಾಗೋದಿಲ್ಲ, ಅದು ನಮ್ಗೆ ಗೊತ್ತಾಗೋದಿಲ್ಲ.
ಹ್ಮ್.
ಅವರು ಅದನ್ನು ಬಲ್ಕಾಗಿ ಕೊಟ್ಟಿರೋದು, ನಾನು ಕೊಟ್ಟಿರೋದು ಬಲ್ಕ್.
ಓಕೆ. ಹ್ಮ್. ಓಕೆ.
ಅದನ್ನು ಅವರು ಪ್ರೊಸೆಸಿಂಗ್ ಆಗ್ಬೇಕದು.
ಓಕೆ.
ಪ್ರೊಸೆಸಿಂಗು ಅದೇನು ಒಳಗಡೆ ತಿರುಳ ಬರ್ತದೆ, ಅದನ್ನೆಲ್ಲ ನಮಗೆ ಬುಕ್ ಬಂದಿದ್ದಾವೆ, ಈಗ ಇತ್ತೀಚೆಗೆ ಬರ್ತಾ ಇಲ್ಲ ಅದು.
ಹ್ಮ್
ಅದ್ರ ಬಗ್ಗೆ ಏನು ಅಂತ ಒಂದ್ಸಲ ನೀವೇ ಹೋಗಿ ಅದ್ರ ಬಗ್ಗೆ ಸ್ಟಡಿ.
ಹ್ಮ್ ಹ್ಮ್. ಅದ್ರದ್ದು ಅಗರ್ವುಡ್ ಮಾರ್ಕೆಟಿಂಗ್ ಆಗಿರ್ಬೋದು, ನೀವು ಎಲ್ಲಿಗದು ಇದು ಮಾಡೋದು?
ನಾವು ಇದೆ ಶೃಂಗೇರಿ ಅವರು ನಾನು ತಗೊಳ್ಳೋದು, ವನದುರ್ಗಿ ಅಗರುಡ್ಡು ಅವರಿಗೆ ನಾನು ಕೊಟ್ಟಿದ್ದು.
ಹ್ಮ್ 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 ಹ್ಮ್
ಬಟ್ ಅವರಲ್ಲಿ ಪ್ರೊಸೆಸಿಂಗ್ ಯೂನಿಟ್ ಇರೋದು ನಮ್ಮ ಶೃಂಗೇರಿನಲ್ಲಿ ಇದರೊಳಗೆ.
ಹ್ಮ್. ಓಕೆ.
ಹಾಗಾಗಿ ಹೇಳ್ತೇವೆ ಆಯಿಲ್
ಅಂದ್ರೆ ಅದು ಇದು ಅಗರ್ವುಡ್ ಅನ್ನೋದು ಒಂದು ಲಾಭದಾಯಕವಾಗಿದೆ ಅಥವಾ ನಷ್ಟನಾ ಅದು?
ಈಗ ಅದು ಇದುವರೆಗೂ ಹೇಳ್ತೀನಿ ಅದೊಂದು ಪ್ರೊಸೆಸಿಂಗ್ ನಡೀತಾ ಇದೆ.
ಓಕೆ.
ಅದು ಪ್ರೊಸೆಸಿಂಗ್ ನಡೀತಾ ಇದೆ.
ಹ್ಮ್. ಹ್ಮ್.
ಎಷ್ಟು ಪ್ರಮಾಣದಲ್ಲಿ ಬರ್ತದೆ ಅಂತ ಮೊದಲೇ ಅಸ್ಸಾಂನಲ್ಲಿತ್ತು, ನಿಮ್ಮದು ಬರ್ಮಾ ಇದರೊಳಗೆಲ್ಲ ಇದ್ದಿದ್ದು.
ಹ್ಮ್. ಓಕೆ. ಹ್ಮ್. ಹೌದು.
ಈಗ ಅಸ್ಸಾಂನಲ್ಲಿ ಒಳ್ಳೆ ಇದು ಬರ್ತಾ ಇದೆ, ಇಳುವರಿ ಬರ್ತಾ ಇದೆ.
ಹ್ಮ್. ಕರೆಕ್ಟು.
ಇಲ್ಲಿ ಎಷ್ಟು ಬರ್ತಾ ಇದೆ ಅಂತ ಹೇಳಿದ್ರು, ಎಷ್ಟು ಪ್ರಮಾಣ ಅಂತ ಹೇಳ್ಕೊಂಡು ಅದು ಕರೆಕ್ಟಾಗಿ ಅವ್ರು ಹೇಳೋದಿಲ್ಲ. ಅವ್ರ ಬಿಸ್ನೆಸ್ ಟೆಕ್ನಾಲಜಿ ಅದು ನಮ್ಗೆ ಗೊತ್ತಾಗಲ್ಲ ಅದು.
ಓಕೆ. ಓಕೆ. ಓಕೆ.
ಯಾಕಂದರೆ ನಮಗೆ ಅವ್ರು ಕರೆಕ್ಟಾಗಿ ಕ್ಲಿಯರ್ ಕಟ್ಟಾಗಿ ಹೇಳಿಬಿಟ್ರೆ, ಹಾಕಿ ಅಥವಾ ಬೇಡ ಅಂತ ಹೇಳಿಬಿಟ್ರೆ ಒಳ್ಳೇದಿರ್ತಿತ್ತು.
ಹ್ಮ್. ಕರೆಕ್ಟು. ಹ್ಮ್.
ಈಗ ನೀವು ಹಾಕ್ತಾ ಇರಿ, ಹಾಕೋರು ಹಾಕ್ತಾ ಇದ್ದಾರೆ ವಿಚಾರ್ತೀನಿ, ಅದರೊಳಗೆ ಬರುವ ಇನ್ಕಮ್ ಕಮ್ಮಿ ಆಗ್ಬಿಟ್ರೆ ಅಂದರೆ ಸುಮ್ಮನೆ ಜಾಗ ಅಷ್ಟು ವರ್ಷ ನಾವು ವೆಯ್ಟ್ ಮಾಡಿ ನಮಗೆ ಅದು ಬರ್ದಿದ್ರೆ ನಮಗೆ ಎಷ್ಟು ಪ್ರಮಾಣ ಬರ್ತದೆ ಅಂತ ಹೇಳ್ಕೊಂಡು ಅದು ನಾವು ಕ್ಲಿಯರಾಗಿ ನೋಡಿಲ್ಲ.
ಓಕೆ. ಹ್ಮ್. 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 ಹ್ಮ್.
ಅದು ಬೇರೆ ಕಡೆ ಎಲ್ಲ ಅದ್ರಲ್ಲಿ ತಗೊಂಡು ಹೋಗಿದ್ದಾರೆ.
ಓಕೆ, ಡನ್. ಹ್ಮ್. ಹ್ಮ್.
ಕೆಲವರಿಗೆ ಜಾಸ್ತಿ ದುಡ್ಡು ಕೊಟ್ಟಿದ್ದಾರೆ, ಕೆಲವರಿಗೆ ಸ್ವಲ್ಪ ಕಮ್ಮಿ ಕೊಟ್ಟಿದ್ದಾರೆ.
ಓಕೆ. ಹ್ಮ್.
ಹಂಗಾಗಿ ಹೇಳ್ತೀನಿ, ಈ ಭಾಗದಲ್ಲಿ ಎಷ್ಟು ಪ್ರಮಾಣ ಬರ್ತದೆ ಮರದ್ದು ಅಂತ ಹೇಳ್ಕೊಂಡು ಅದನ್ನು ನಾನು ಅಷ್ಟು ಜಾಸ್ತಿ ಅವ್ರ ಕುರಿತಾಗಿ ಮಾಡ್ಲಿಕ್ಕೆ ಆಗಿಲ್ಲ.
ಓಕೆ.
ಬರ್ತದೆ ಅಂತ ಹೇಳ್ತಿದ್ದಾರೆ.
ನೀವು ಅದರ ಓಕೆ, ಅಗರೊಡ್ಡು ರಕ್ತದ ಜೊತೆಗೆ ಆ ಸಾಗುವಾನಿ ಮರವನ್ನು ಬೆಳೆದಿದ್ದು ಒಂದ್ ಕಡೆ ಆದ್ರೆ, ಅದರ ಜೊತೆಯಲ್ಲಿ ಅಪ್ಪೆ ಮಿಡಿ ಹಾಗೆ ಆ ನೆಲ್ಲಿಕಾಯಿ ಕೂಡ ಬೆಳೆದಿರುವಂಥದ್ದು.
ಹೌದು, ಸಾಗವಾನಿ ಇದೆ. ಹಾಂ ಹೌದು, ನೆಲ್ಲಿಕಾಯಿ ಹಾಕಬೇಡಿ ಯಾರು.
ಇವು ಇದ್ರ ಮೂರು ಕುರಿತಾಗಿ ಹೇಳೋದಾದ್ರೆ ಅದು ಯಾವ ಯಾವ ರೀತಿಯ ಬೆಳವಣಿಗೆ ಇದೆ ಇಲ್ಲಿ?
ಇಲ್ಲ, ಹಾಂ ಇದೇ ಇಲ್ಲಿ ನೆಲ್ಲಿಕಾಯಿ ಇಲ್ಲಿ ಬರೋದಿಲ್ಲ. ಇಲ್ಲಿ ಇದು ಅದೇನಿದ್ರು ಸ್ವಲ್ಪ ಬಯಲುಸೀಮೆಯಲ್ಲಿ ನೆಲ್ಲಿಕಾಯಿ ಬರ್ತದೆ.
ಓಕೆ. ಕರೆಕ್ಟ್. ಹ್ಮ್.
ಇಲ್ಲಿ ಥಂಡಿ ಆಗೋದ್ರಿಂದ ನಲ್ಲಿ ಬರೋದೇ ಇಲ್ಲ.
ಹ್ಮ್.
ಒಂದು 15 ವರ್ಷ ಆಗಿದೆ ನಲ್ಲಿ ಇಲ್ಲಿ ಸಕ್ಸಸ್ ಇಲ್ಲ, ಬರೋದಿಲ್ಲ.
ಹ್ಮ್. ಹ್ಮ್. ಓಕೆ. ಹ್ಮ್.
ಬೇಕಾದ್ರೆ ಗುಡ್ಡದಲ್ಲಿ ಹಾಕೊಂಡು ಬರೋದು ಬಿಟ್ಟರೆ ಬೇರೆ ಈ ಮದ್ರಾಸ್ನಲ್ಲಿ ಇದೆಯಲ್ಲ ಅದು ಬರಲ್ಲ, ಹೈಬ್ರಿಡ್ ಬರಲ್ಲ ಇಲ್ಲಿ, ಬರೋದಿಲ್ಲ.
ಕರೆಕ್ಟ್. ಹಾಂ. ಹೈಬ್ರಿಡ್ ಬರಲ್ಲ. ಓಕೆ.
ಅದನ್ನ ಯಾರು ಹಾಕಬೇಡಿ, ಈ ಏರಿಯಾದಲ್ಲಿ ಬರೋದಿಲ್ಲ.
ಹ್ಮ್.
ಅದು ಕಷ್ಟ ಇದೆ ಅದ್ರಿಗೆ.
ಓಕೆ. ಅದರ ಜೊತೆಲಿ ಇದ್ರು ಅಪ್ಪೆ ಮಿಡಿ ಇದು ಮಾತಾಡ್ತಾರೆ.
ಅಪ್ಪೆಮಿಡಿ ಹಾಕಿದ್ದೀನಿ ನಾನು, 7 ವರ್ಷ ಆಗಿದೆ ಅಪ್ಪೆಮಿಡಿ ಹಾಕಿ.
ಹ್ಮ್. ಓಕೆ. ಹ್ಮ್.
ಬಟ್ ಹೇಳ್ತೀನಿ, ಇದುವರೆಗೂ ಅದು ಮಳೆಗಾಲದಲ್ಲಿ ಅದು ಏನಾಗ್ತದೆ, ಸ್ಟಂಬವರ ಬರ್ತದೆ.
Okay okay okay. ಹಾಂ.
ಅದೊಂದು ದೊಡ್ಡ ಕಾಯಿದು, ಅದಕ್ಕೆ ಸ್ಪ್ರೇ ಆಗಲೇಬೇಕು.
ಹಾಂ. ಓಕೆ. ಹಾಂ.
ಇದಕ್ಕೆ ಬೋಡಮಶ್ ಸ್ಪ್ರೇ ಆಗಬೇಕು.
ಹ್ಮ್.
ಇದು ಹೊಡೆದು ಹೊಡೆದು ಉಳಿಸ್ಕೋಬೇಕು.
ಹ್ಮ್. ಹ್ಮ್.
ಬಿಟ್ರೆ ಅದು ಗ್ರೋತ್ ಜಾಸ್ತಿ ಬಂದಾಗ ಅಪ್ಪೆಮಿಡಿ ಅದು ಇದು ತೆನೆ ಬರೋದು.
ಹ್ಮ್. ಓಕೆ.
ವರ್ಷ ಮಳೆ ಬಂದ ತಕ್ಷಣ ಹೇಳ್ತೀನಿ, ಅದು ಏನಾಗ್ತದೆ ಅಂತಂದರೆ ಸ್ಟಂಪ್ಸ್ ಎಲ್ಲ ಸತ್ತೋಗ್ಬಿಡ್ತದೆ.
ಹ್ಮ್. ಕರೆಕ್ಟ್.
ಬೇಸಿಗೆನಲ್ಲಿ ಮತ್ತೆ ಸ್ವಲ್ಪ ನೀರು ಬಿದ್ದ ಮೇಲೆ ಮತ್ತೆ ಚೂರು ಸರಿ ಆಗ್ತದೆ, ಮತ್ತೆ ಮಳೆಗಾಲದಲ್ಲಿ ಅದು ಸ್ಟಂಪ್ ಬರೋ ಶುರು ಅದು
Okay. Okay okay. ಅದರ ಜೊತೆ ಪ್ರಮುಖವಾಗಿ ಆ ಸಾಗುವಾನಿ ಮರ ಮಲೆನಾಡು ಭಾಗದಲ್ಲಿ ಹೆಚ್ಚಿನದಾಗಿ ಬೆಳೀತಾರೆ.
ಮಲೆನಾಡಲ್ಲಿ.
ಆ ಸಾಗುವಾನಿ ಮರದ ಒಂದು ಮಾರ್ಕೆಟಿಂಗ್ ಆಗಿರುವುದು ಅದರ ಒಂದು ವ್ಯವಸ್ಥೆ ಯಾವ ರೀತಿ ಇದೆ?
ಹೌದು, ಸಾಗವಾನೆ ಬರ್ತದೆ, ಬರೋದಿಲ್ಲ ಅಂತಿಲ್ಲ, ವಿಚಾರ್ತೀನಿ.
ಹ್ಮ್. ಹ್ಮ್.
ಆದರೆ ನಮ್ಮಲ್ಲಿ ಅಷ್ಟು ಗ್ರೈನ್ಸ್ ಬರೋದಿಲ್ಲ ಸಾಗವಾನೆ ಅಷ್ಟು.
ಓಕೆ. ಹ್ಮ್.
ಅಂದ್ರೆ ಸಾಗವಾನೆ ಮರ ಬರ್ತದೆ, ಮಾರ್ಕೆಟ್ ಇದೆ, ಮಾರ್ಕೆಟ್ ಎಲ್ಲಿ ಬೇಕಾದ್ರೆ ಇದೆ.
ಅಂದ್ರೆ ಇಲ್ಲಿ ಮಾರ್ಕೆಟಿಂಗ್ ವ್ಯವಸ್ಥೆ ಚೆನ್ನಾಗಿದೆ.
ನಮ್ದು ನಮ್ಮ ಹದ್ದು ಬಸ್ತಲ್ಲಿ ಇದ್ರೆ ಪರ್ಮಿಟ್ ಮಾಡಿಸಿ ಆದಾಯ ಆಗುತ್ತೆ.
ಹ್ಮ್. ಹ್ಮ್. ಉತ್ತಮ ಆದಾಯ ಅಂತ ಬಂದಾಗ.
ಬಟ್ ಅದು ಅದೆಲ್ಲ ಪ್ಲಾಂಟೇಶನ್ ಬೆಳೆಗಳು,
ಓಕೆ. ಓಕೆ. ಕರೆಕ್ಟ್. ಹ್ಮ್.
ಪ್ಲಾಂಟೇಶನ್ ಬೆಳೆಗಳು. ಹಾಗಾಗಿ
ನೀವೀಗ ಅಡಿಕೆ ಮತ್ತು ಕಾಫಿಯ ಜೊತೆಗೆ ಆಲ್ಟರ್ನೇಟಿವ್ ಆಗಿ ಈ ಬೆಳೆಗಳನ್ನ ಹಾಕಿರುವಂತದ್ದು ಹೇಗಂತದ್ದು ಆ ಬೆಳೆಗಳಿಗೆ ಹೋಲ್ಸ್ಕೊಂಡಾಗ?
ಹೌದು ಹಾಕಿದ್ದೀವಿ. ಸಾಗವಾನಿ ಹಾಕಿಲ್ಲ, ಸಾಗವಾನಿ ಹಾಕಿರುವುದೆಲ್ಲ ಬಾರ್ಡ್ರ್ನಲ್ಲಿ ಹಾಕಿದ್ದು, ಸಾಗವಾನಿ ಒಳಗಡೆ ಹಾಕಿಲ್ಲ ನಾವು.
ಓಕೆ. ಓಕೆ. ಹ್ಮ್.
ಮತ್ತು ಬೇರೆ ರಕ್ತಚಂದನ ಮತ್ತು ಅಗರುಡ್ಡು ಅದೆಲ್ಲ ನಾವು ನನ್ನ ಪ್ಲಾಂಟ್ ಒಳಗೆ ಹಾಕಿದ್ದೆ.
ಹ್ಮ್. ಹ್ಮ್. ಈಗ ಮಲೆನಾಡು ಭಾಗ ಅಂತ ಬಂದಾಗ.
ಆಮೇಲೆ ಇದು ಇದನ್ನ ಹಾಕಿದ್ದೀನಿ, ಯಾವುದು ಅಂತ ಹೇಳಿದ್ರೆ
ಹ್ಮ್.
Dragon fruits.
Dragon fruits, okay.
Dragon fruits ಹಾಕಿದ್ದೀನಿ.
ಹ್ಮ್.
ಡ್ರ್ಯಾಗನ್ ಫ್ರೂಟ್ಸು ಅದೇ ಇದೆಲ್ಲವಕ್ಕೂ ಏನು ಇಲ್ಲಿ ಪ್ರಾಬ್ಲಮ್ ಅಂತ ಹೇಳಿದ್ರೆ, ಡ್ರ್ಯಾಗನ್ ಫ್ರೂಟ್ಸ್ನಲ್ಲಿ ಇಳಿ ಬಿಸಿಲಿನಲ್ಲಿ ಹೊಡೆದ್ತೀವಿ ಅಂದ್ರೆ ಡ್ರ್ಯಾಗನ್ ಫ್ರೂಟ್ಸು ಬರೋದಿಲ್ಲ.
ಹ್ಮ್. ಹ್ಮ್. Correct. Correct.
ಅದು ಸ್ಟಂಪ್ಸ್ ಎಲ್ಲ ಇದಾಗ್ಬಿಡ್ತದೆ, Burn ಆಗ್ತದೆ.
Correct. ಓಕೆ.
ಇಳಿ ಬಿಸಿಲು ಒಂದು ಡ್ರ್ಯಾಗನ್ ಫ್ರೂಟ್ಸಿಗೆ ಬೀಳಲೇಬಾರ್ದು.
ಓಕೆ.
ಈಗ ನಮ್ಮಲ್ಲಿ ಸ್ವಲ್ಪ ಇಳಿ ಬಿಸಿಲು ಜಾಸ್ತಿ ಮಲೆನಾಡಲ್ಲಿ, ಬೇಸಿಮೆ ಥರ ಎಲ್ಲ ಇದೆ.
ಇಡೀ ಬಿಸಿಲು ಜಾಸ್ತಿ, ಹೌದು. ಹ್ಮ್. ಹೌದು. ಕರೆಕ್ಟ್.
ಅದೇ ಅದು ಅದು ಓಪನ್ ಪ್ಲೇಸಲ್ಲೇ ಬೆಳೆಯೋದು Dragon fruits.
ಹ್ಮ್. Correct.
Dragon fruits ಹಾಗಾಗಿ ಏನಾಗ್ತದೆ, ನಮ್ಮ
ಹ್ಮ್.
ಅದಕ್ಕೆ ಮೆಡಿಸಿನ್ ಮಾಡ್ತೀವಿ ನಾವು. ಮಾಡಿದ್ರು ಸಹ ಹೇಳ್ತೀನಿ, ಅದು ಎಷ್ಟೇ ಮಾಡಿದ್ರು ಹೇಳ್ತೀನಿ, ಆ ಸ್ಟಂಪ್ಸ್ ಎಲ್ಲ ಹೇಳ್ತೀನಿ ಯಾವಾಗ ಸಾಯಕ್ಕೆ ಶುರು ಆಗ್ತದೆ ಅವಾಗ ಗ್ರೋತ್ ಕಮ್ಮಿ ಆಗ್ತದೆ.
ಹ್ಮ್. ಹ್ಮ್. ಕರೆಕ್ಟ್.
ಗ್ರೋತ್ ಕಮ್ಮಿ ಆದಾಗ ಆಟೋಮೆಟಿಕ್ಲಿ ಅದರೊಳಗೆ ಬರುವಂತ ಹೇಳ್ತೀನಿ ಫಸಲು ಬರೋದಿಲ್ಲ.
ಕರೆಕ್ಟ್.
ಅವು ಇಂಪ್ರೂವ್ಮೆಂಟ್ ಆಗ್ತಾ ಇರೋದು, ಮತ್ತೆ ಸಾಯ್ತಾ ಇರೋದು, ಆ ಸ್ಟಂಪ್ಸ್ ಎಲ್ಲ ಸಾಯಕ್ಕೆ ಶುರು ಆಗ್ತದೆ.
ಹ್ಮ್. ಕರೆಕ್ಟ್. ಓಕೆ.
ಹಾಗಾಗಿ ನೀವು ಸ್ವಲ್ಪ ಇಳಿ ಬಿಸಿಲಿಗೆ ವ್ಯವಸ್ಥೆ ಮಾಡಿಕೊಂಡ್ರೆ ಡ್ರ್ಯಾಗನ್ ಫ್ರೂಟ್ಸ್ ಬರುತ್ತೆ.
ಓಕೆ.
ಆದರೆ ಹೆವಿ ರೈನ್ ಆದಾಗ ಸ್ವಲ್ಪ ಇದೇ ಸಮಸ್ಯೆ, ಅವಾಗ ಅವಾಗ ಬೋಡೋ ಮಿಕ್ಸ್ಚರ್ ಸ್ಪ್ರೇ ಆಗ್ತಾ ಇರಬೇಕು, ಕಾಯಾಲಿನ ಹೊಡಿಬೇಕು.
ಹ್ಮ್. ಓಕೆ. ಈಗ ಪ್ರಮುಖವಾಗಿ ಮಲೆನಾಡು ಭಾಗ ಅಂತ ಬಂದಾಗ ಕಾಫಿ, ಅಡಿಕೆ ಮೇಲೆ ಜನರು ಡಿಪೆಂಡ್ ಆಗಿರೋದು.
ಹ್ಮ್ ಹೌದು.
ಅಲ್ಲಲ್ಲಿ ಪೆಪ್ಪರ್ ಅಂದ್ರೆ ಕಾಳು ಮೆಣಸನ್ನ ನೋಡ್ತೀವಿ.
ಹೌದು.
ಅದನ್ನ ಹೊರತುಪಡಿಸಿ ಬೇರೆ ಯಾವ ಬೆಳೆಗಳನ್ನ ಈ ಭಾಗದಲ್ಲಿ ಬೆಳೆದ್ರೆ ಯಶಸ್ಸನ್ನ ಕಾಣ್ಬೋದು?
ಚಕ್ಕೆ ನೀವು ಡ್ರೈಲ್ಯಾಂಡಲ್ಲಿ ಈಗ ಚಕ್ಕೆ ಹಾಕಿದ್ರೆ ಒಳ್ಳೆಯದು.
ಹ್ಮ್.
ಯಾಕಂದ್ರೆ ನಾವು ನೋಡೋಣ ಅಂತ ಇಟ್ಕೊಂಡು 2-3 ಚಕ್ಕೆ ಗಿಡವನ್ನು ಹಾಕಿದ್ದೀವಿ.
ಹ್ಮ್. ಓಕೆ. ಹ್ಮ್.
ಆಲ್ರೆಡಿ ಬಂದಿದೆ.
ಓಕೆ.
ಅಡಿಕೆ ತೋಟದಲ್ಲಿ ಸ್ವಲ್ಪ ಬಾರ್ಡರ್ನಲ್ಲಿ ಹಾಕಿದ್ದೀವಿ ಚಕ್ಕೆ.
ಹ್ಮ್.
ಚಕ್ಕೆ ಬಂದಿದೆ, ಬರ್ತದೆ ಈಗ ಆಲ್ರೆಡಿ.
ಓಕೆ. ಹ್ಮ್.
ಸ್ವಲ್ಪ ಅದಕ್ಕೇನು ಜಾಸ್ತಿ ನೀರಿನ ಇದು ಬೇಕಾಗಿಲ್ಲ.
ಹ್ಮ್. ಈಗ ಪ್ರಮುಖವಾಗಿ ಅಡಿಕೆ ಮತ್ತು ಕಾಫಿ, ಈಗ ಒಂದು ಅಡಿಕೆಗೆ ಒಂದು ರೋಗ ಇದ್ರೆ ಕಾಫಿಗೂ ಕೂಡ ಒಂದು ರೀತಿಯಲ್ಲಿ ಕೊಳ ರೋಗ ಆಗಿದ್ದು ಬೇರೆ ಬೇರೆ ರೋಗಗಳು ಕೂಡ ಇತ್ತೀಚಿನ ಬರ್ತಾ ಇದೆ.
ಹ್ಮ್ ಹಾಂ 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 ಹಾಂ
ಜೊತೆಗೆ ಏನು ಹಿಂದೆ ಇದ್ದಂತ ರೇಟ್ ಕೂಡ ಈಗ ಏಕಾಏಕಿ ಕಡಿಮೆ ಆಗಿರುವಂತದ್ದು ಕಾಫಿದು. ಕಾಫಿಯ ಬೆಲೆ ಈಗ ದಿಢೀರ್ ಕುಸಿತ ಆಗಿರುವಂತದ್ದು.
ಹಾಂ ಹಾಂ ಕಾಫಿ ರೇಟ್ ಈಗ ಡೌನ್ ಆಗಿದೆ.
ಇದರಿಂದಾಗಿ ಆ ಮಲೆನಾಡಿನ ರೈತರು ಯಾವ್ದು ಆಲ್ಟರ್ನೇಟಿವ್ ಆಗಿ ಯಾವ್ದು ಬೆಳಿಬೋದು ಇವನ್ನ ಹೊರತು?
ಈಗ ನನಗೆ ಈಗ ರೀಸೆಂಟಾಗಿ ನಾನು ಹಿಡಿದು ಮಹಾಗನಿ ಆಗ್ಬೋದು.
ಹ್ಮ್.
ಮಹಾಗನಿ ಹಾಕಿದ್ರು ಒಳ್ಳೆ ವ್ಯಾಲ್ಯೂ ಇದೆ.
ಓಕೆ.
ಅದು ಪ್ಲಾಂಟೇಶನ್ ಬೆಳೆ ಮಹಾಗನಿ.
ಹ್ಮ್.
ನಿಮ್ಗೆ ಡ್ರೈ ಲ್ಯಾಂಡ್ ಇದ್ರೆ, ನೀರಿನ ಸಮಸ್ಯೆ ಇದ್ರೆ ನೀವು ಚಕ್ಕೆ ಬೇಕು ಹಾಕ್ಬೋದು.
ಹ್ಮ್. ಚಕ್ಕೆ.
ಚಕ್ಕೆ ಚಕ್ಕೆ
ಓಕೆ, ನೀವೀಗ ಚಕ್ಕೆ ಯಾವ ರೀತಿಯಾಗಿ ಫಸಲು ಬರ್ತಾ ಇದೆ ಅದೀಗ?
ಈಗ ಚಕ್ಕೆ ಈಗ ಬರ್ತಾ ಇದೆ, ಬರುತ್ತೆ, ಫಸಲು ಬರ್ತಾ ಇದೆ. ಈಗ ನಾವು ಶಾಂಪಲಿಗೆ ಹಾಕಿರುವಂತೂ ಒಂದು 10 ವರ್ಷ ಆಯ್ತು ನಾವು ಚಕ್ಕೆ ಹಾಕಿರೋದು.
ಹ್ಮ್. ಓಕೆ. ಹ್ಮ್. ಓಕೆ.
ಆಲ್ರೆಡಿ ಅಲ್ಲಿ ಬಂದಿದ್ದರಿಂದ ಆಲ್ರೆಡಿ ಓಪನ್ ಪ್ಲೇಸಲ್ಲಿ ಚಕ್ಕೆ ಹಾಕಿದ್ರೆ ಒಳ್ಳೇದು ಅಂತ, ಸೈಡ್ ಬಾರ್ಡರ್ನಲ್ಲಿ ಹಾಕಿದ್ರೆ ಒಳ್ಳೇದು.
ಹ್ಮ್. ಓಕೆ.
ಇಲ್ಲಾಂದ್ರೆ ನಮಗೆ ಚಕ್ಕೆ ಹಾಕಿಬಿಟ್ರೆ ತುಂಬಾ ಮರ ಅಲ್ಲ ಅದು, ತುಂಬಾ ನಮ್ಗೆ ಡಿಸ್ಟರ್ಬೆನ್ಸ್ ಆಗುತ್ತೆ ಆ ಅಡಿಕೆ ತೋಟ ಕೆಲಸ ಮಾಡಲಿಕ್ಕೆ ತೊಂದರೆ.
ಹ್ಮ್. ಓಕೆ. ಓಕೆ. ಹ್ಮ್. ಹ್ಮ್. ಹ್ಮ್.
ಸೈಡ್ ಬಾರ್ಡರ್ನಲ್ಲಿ ಅದನ್ನ ನಾವು ಹಾಕ್ಬೋದು.
ಓಕೆ.
ಈಗ ನನ್ನ ಪ್ರಕಾರ ಇವತ್ತಿನ ಪರಿಸ್ಥಿತಿನಲ್ಲಿ ತೆಂಗು ಇದೆಯಲ್ಲ, ತೆಂಗು ನೀವು ಹೆಚ್ಚು ಬೆಳಿ, ಎಲ್ಲ ಥರದಲ್ಲೂ ತೆಂಗು ಸ್ವಲ್ಪ ಸೈಡ್ ಬಾರ್ಡರ್ನಲ್ಲಿ ಹಾಕಿದ್ರೆ ಆಗ್ಬೋದು.
ಈಗ ಹ್ಮ್. ತೆಂಗು, ಎಸ್, ಬೆಟರ್. ಬೇರೆದಕ್ಕೋಸ್ಕರ is better. ಓಕೆ. ಹ್ಮ್.
ಆಮೇಲೆ ನಾನು ಇದನ್ನ ಹಾಕಿದ್ದೀನಿ, ಯಾವ್ದಂತ ಹೇಳಿದ್ರೆ ಪಾಮ್ ಆಯಿಲ್, ಹಾಂ ಪಾಮ್ ಆಯಿಲ್ ಇದೆ.
ಆಮೇಲೆ ಓಕೆ. ಹಾಂ.
ಪಾಮ್ ಆಯಿಲ್ ಹಾಕಿದ್ದೀನಿ. ಈಗ ಆಲ್ರೆಡಿ ಹೇಳ್ತೀನಿ, ಕ್ರಾಪ್ ಸ್ಟಾರ್ಟ್ ಆಗಿದೆ Palm oil.
ಹೌದಾ? Okay.
ಅದು ವೇಸ್ಟ್ ಜಾಗದಲ್ಲಿ ಸ್ವಲ್ಪ ಸೈಡ್ ಬಾರ್ಡ್ರ್ ಅಂತ ಹಾಕಬೇಕು.
ಹಾಂ.
ಅದು ಯಾಕಂದ್ರೆ 30 30 30 30 ಅಡಿಗೆ ಒಂದು ಪಾಮ್ ಆಯಿಲ್ ಹಾಕೋದು.
ಓಕೆ. ಹ್ಮ್. ಹ್ಮ್.
Palm oil ನಿಮ್ಮ ವೇಸ್ಟ್ ಜಾಗ ಇದ್ದರೆ ಸೈಡ್ನಲ್ಲಿ ಎಲ್ಲ ಪಾಮ್ ಆಯಿಲನ್ನು ಹಳ್ಳದ ಬದಿನಲ್ಲಿ ಅಲ್ಲಿ ಇಲ್ಲಿ ಹಾಕಿದರೆ ಅದಕ್ಕೆ ಏನು ಕೆಲಸ ಇಲ್ಲ, ಬರೀ ಫರ್ಟಿಲೈಸರ್ ಹಾಕೋದು ಅಷ್ಟೇ.
ಹ್ಮ್. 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 ಓಕೆ.
ವರ್ಷಕ್ಕೊಂದು 2 ಸಲ ಫರ್ಟಿಲೈಸರ್ ಹಾಕಿ ಸರಿ.
ಹ್ಮ್.
ಈಗ ಅದೇ ಒಂದು 10-15 ಗಿಡದಲ್ಲಿ ಈಗ ಆಲ್ರೆಡಿ ಪಾಮ್ ಆಯಿಲ್ ಬರ್ತಾ ಇದೆ.
ಹೌದಾ? ಅಂದ್ರೆ ಚೆನ್ನಾಗಿದೆ ಅದ್ರದ್ದು ಆದಾಯ.
ಚೆನ್ನಾಗಿ ಇದು ಒಳ್ಳೆ ಸಕ್ಸಸ್ಫುಲ್ಲು Palm oil.
ಹೌದು. Okay. ಈಗ ನೀವು ಬೇರೆ ಬೇರೆ ಕೃಷಿಗಳನ್ನ ಮಾಡ್ತೀರಾ, ಹಲವಾರು ರೀತಿಯ ಬೆಳೆಗಳನ್ನ ಬೆಳೆದಿರುವಂಥದ್ದು, ಹೊಸ ಹೊಸ ಪ್ರಯೋಗಗಳನ್ನ ಮಾಡಿದ್ದೀರಾ. ಆ ಪ್ರಯೋಗಗಳಲ್ಲಿ ಎಷ್ಟು ಪರ್ಸೆಂಟ್ ನೀವು ಸಕ್ಸಸ್ ಆಗಿದ್ದೀನಿ ಅಂತ ಅನ್ಸುತ್ತೆ?
ಇಲ್ಲ, ಇಲ್ಲಿ ಏನಾಗ್ತಂದ್ರೆ ಸೇಬು ಹಾಕಿದ್ದೆ.
ಹ್ಮ್.
ಸೇಬು ಆದರೆ ಸೇಬು ನಾವು ಈಗ ನಮ್ಮ ಶಿರಾದಲ್ಲೆಲ್ಲ ಸೇಬು ಬರ್ತದೆ.
Yes, correct.
ಆವಾಗ ನಾವೀಗ ಆಲ್ರೆಡಿ ಸೇಬು ಇಲ್ಲಿ ಆಗಿಲ್ಲ, ಸೇಬು ಬಂದಿಲ್ಲ ನಮಗೆ ಸೇಬು.
ಹ್ಮ್. ಹ್ಮ್. ಓಕೆ. ಈ ವೆದರ್ ಆಗಲ್ವಾ ಅದು?
ಈಗ ವೆದರ್ ಸೇಬಿನಲ್ಲಿ ಇಲ್ಲಿ ಮಲೆನಾಡಲ್ಲಿ ಆಗ್ತಿಲ್ಲ, ಅಥವಾ ಆ ಪ್ಲ್ಯಾಂಟ್ ಸರಿ ಇಲ್ವಾ ಏನೋ ಗೊತ್ತಾಗ್ತಾ ಇಲ್ಲ.
ಹಾಂ. ಕರೆಕ್ಟ್. ಓಕೆ. ಹ್ಮ್.
ಮಲೆನಾಡಲ್ಲಿ ಪ್ಲ್ಯಾಂಟ್ಗಳು ಯಾವ ಪ್ಲ್ಯಾಂಟ್ ತಂದು ಹಾಕಬೇಕು ಅಂತ ತಿಳಿದೇ ನಾನು ಹಾಕಿ ಫೇಲರ್ ಆದ್ನ ಏನೋ ಗೊತ್ತಿಲ್ಲ.
ಹ್ಮ್. ಹ್ಮ್. ಓಕೆ.
ಹಾಗಾಗಿ ಸೇಬು ನನಗೆ ಸಕ್ಸಸ್ಫುಲ್ ಆಗಿಲ್ಲ ಸೇಬು ಇದುವರೆಗೆ.
ಓಕೆ. ಪ್ರಮುಖವಾಗಿ ನಾಗೇಶ್ ಅವರೇ, ಈಗ ನಿಮಗೆ ಈ ಅಡಿಕೆ, ಕಾಫಿ, ಕಾಳುಮೆಣಸು ಇವು ಹೊರತುಪಡಿಸಿ ಈ ಹೊಸ ಹೊಸ ಬೆಳೆಗಳ ಪ್ರಯೋಗ ಮಾಡಬೇಕು, ಬೇರೆ ಬೇರೆ ಭಾಗದಲ್ಲಿ ಬೆಳೀತಾ ಬೆಳೆಗಳನ್ನ ಮಲೆನಾಡು ಭಾಗದಲ್ಲಿ ಮಾಡಬೇಕು ಅಂತ ಒಂದು ಕಲ್ಪನೆ ಬಂದಿದೆ ಯಾವಾಗ?
ಹೌದು ಹೌದು. ಇದೇ ಈಗ ಅಡಿಕೆಗೆ ಯಾವಾಗ ನಮಗೆ ರೋಗಗಳು ಅದು ಇದು ಬಂತಲ್ಲ, ಬಂದ ಮೇಲೆ ನಮಗೆ ಈ ಪರ್ಯಾಯ ಬೆಳೆಗಳನ್ನು ಬೆಳೀಲೇಬೇಕು ನಾವು, ಇಲ್ಲಾಂದರೆ ನಮಗೆ ಕಷ್ಟ ಆಗ್ತದೆ ಅಂತೇಳಿ.
ಓಕೆ. ಹ್ಮ್. ಹ್ಮ್. ಓಕೆ. ಹ್ಮ್. ಹ್ಮ್.
ಇನ್ನೂ ನಾವು ಇದಿದೆ ನಮ್ಮದು, ನಮ್ಮ ಹತ್ರ ಈ ಲೆಮನ್ ಗ್ರಾಸ್ ಹುಲ್ಲಿದೆ, ಅದು ಆಯಿಲ್ ತೆಗಿಬೇಕು ಅಂತ ಹೇಳ್ತಿದ್ದಾರೆ.
ಓಕೆ. ಹ್ಮ್.
ನಾನು ಬಟ್ ತೆಗಿಲಿಲ್ಲ ನಾನು Lemon grass.
ಓಕೆ. ಹ್ಮ್.
ಅದು ಒಳ್ಳೆ ಬೆಳೆ ಇಲ್ಲಿ ಬರ್ತದೆ Lemon grass.
ಓಕೆ. ಈಗ ನಿಮ್ಮ ಒಂದು ತೋಟದಲ್ಲಿ ಪ್ರಮುಖವಾಗಿ ಯಾವೆಲ್ಲ ಬೆಳೆಗಳನ್ನ ನೀವು ಬೆಳೆದಿರುವಂಥ ಓವರ್ ಆಲ್ ಆಗಿ ಹೇಳಿದ್ರೆ ಎಷ್ಟು ಬೆಳೆ?
ನಾನೀಗೆಲ್ಲ ಹೇಳಿದ್ನಲ್ಲ, ಈಗ ನಲ್ಲಿ ಹಾಕಿದ್ದೀನಿ, ರಕ್ತ ಚಂದನ ಹಾಕಿದ್ದೀನಿ, ಅಗರುಡ್ ಹಾಕಿದ್ದೀನಿ, ಲೆಮನ್ ಹಾಕಿದ್ದೀನಿ, ಲಿಂಬು ಹಾಕಿದ್ದೀನಿ,
ಹ್ಮ್. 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 ಹ್ಮ್.
ಎಲ್ಲ ಅಪ್ಪೆ ಮಿಡಿ ಹಾಕಿದ್ದೀನಿ, ನಿಮಗೆ ಏಲಕ್ಕಿ ಹಾಕಿದ್ದೀನಿ ಫುಲ್ಲು.
ಹ್ಮ್. ಹ್ಮ್. ಓಕೆ. ಹ್ಮ್.
ಈಗ ಬೇರೆ ಕಡೆ ಮಂಡ್ಯದಲ್ಲೆಲ್ಲ ಈಗ ಅಲ್ಲಿ ಬೆಳೀತಾ ಇದ್ದಾರೆ ಏಲಕ್ಕಿಗಳನ್ನ.
ಹ್ಮ್.
ಬಟ್ ನಾವು ಅಷ್ಟು ಮಲೆನಾಡಲ್ಲಿ ಏಲಕ್ಕಿ ಇದಾಗ್ತಿತ್ತು.
ಹ್ಮ್. ಹ್ಮ್.
ಅಂದರೆ ಅದಕ್ಕೆ ನಾವು ಏನೇ ಮಾಡಿದಂತಾರು ಪರ್ಟಿಕ್ಯುಲರ್ ಆಗಿ ಅದಕ್ಕೆ ತಕ್ಕಂತೆ ಹೇಳ್ತೀನಿ.
ಹ್ಮ್.
ಅದಕ್ಕೆ ಗೊಬ್ಬರ, ಅದಕ್ಕೆ ಸಿಂಪರಣೆ, ಇದನ್ನೆಲ್ಲ ನಾವು ಒಂದು, ಯಾಕಂದರೆ ಈಗ ಲೇಬರ್ ಕ್ಲಾಸ್ ಈಗ ಗೊತ್ತಿದೆಯಲ್ಲ ನಿಮಗೆ, ಅದರದ್ದೆಲ್ಲ ಸಮಸ್ಯೆ ಇರೋದ್ರಿಂದ ಹೇಳ್ತೀನಿ, ಎಲ್ಲಕ್ಕೂ ನಾವು ಇದು ಮಾಡ್ಲಿಕ್ಕೆ ಆಗಲ್ಲ, ಮ್ಯಾನೇಜ್ ಮಾಡಲಿಕ್ಕೆ ಕಷ್ಟ ಆಗ್ತದೆ.
ಹ್ಮ್. ಹ್ಮ್. ಕರೆಕ್ಟ್. ಹೌದು. ಕರೆಕ್ಟ್. ಹ್ಮ್. ಕರೆಕ್ಟ್.
ಅದೇ ಹೇಳ್ತೀನಿ, ಏಲಕ್ಕಿಗೆ ಅದು ಸಪ್ರೇಟಾಗಿ ಹೇಳ್ತೀನಿ. ಅದಕ್ಕೆ ಟೆಂಪ್ರೇಚರ್ ತುಂಬ ಕೋಲ್ಡ್ ಆಗಿರಬೇಕು.
ಹ್ಮ್.
ನಮ್ಮಲ್ಲಿ ಏನಾಗುತ್ತದೆ, ಬೇಸಿಗೆನಲ್ಲಿ ಏಲಕ್ಕಿ ಗರಿಗಳನ್ನೇ ಎಲ್ಲ ಸಾಯಕ್ಕೆ ಶುರುವಾಗುತ್ತೆ.
ಕರೆಕ್ಟ್. ಹ್ಮ್.
ಅದಕ್ಕೆ ಟೆಂಪ್ರೇಚರ್ ಕೋಲ್ಡ್ ಇರಬೇಕು ಏಲಕ್ಕಿಗೆ.
ಓಕೆ. ಹ್ಮ್.
ಒಂದು ಶೇಡು ಅಷ್ಟೇ, ತುಂಬ ಹೈಟ್ನಲ್ಲಿ ಶೇಡ್ ಇರಬೇಕು ಬಿಟ್ಟರೆ ಇದು ಶೇಡ್ನಲ್ಲಿ ಬರೋದಿಲ್ಲ.
ಹ್ಮ್. ಹ್ಮ್.
ಕ್ಲೀನಾಗಿ ಅದಕ್ಕೆ ತಕ್ಕಂತೆ ಹೇಳ್ತೀನಿ.
ಹ್ಮ್.
ಅದಕ್ಕೆ ಟ್ರೀಟ್ಮೆಂಟ್ ಏಲಕ್ಕಿ ಇಲ್ಲಿ ನಮಗೆ ವರ್ತಾಗುತ್ತೆ.
ಈಗ ಏಕ ಕೃಷಿಯಲ್ಲಿದೆ, ಆಗ ಹಲವಾರು ರೀತಿ ಕೃಷಿ ಮಲ್ಟಿಪಲ್ ಕ್ರಾಪ್ ಮಾಡೋದೊಂಥರ ಆದ್ರೆ ಒಂದು ಎರಡಕ್ಕೆ ಡಿಪೆಂಡ್ ಆಗಿರೋದು ಒಂದು. ಈ ಒಂದು ಎರಡು ಕೃಷಿಗೆ ಡಿಪೆಂಡ್ ಆಗೋದು ಬೆಟರಾ ಅಥವಾ ಮಲ್ಟಿಪಲ್ ಅಗ್ರಿಕಲ್ಚರ್ ಇದು ಬೆಟರಾ?
ಮಲ್ಟಿಪಲ್ ಅಂತಂದ್ರೆ ಈಗ ಈಗ ನಾವು ಇಲ್ಲಿ ಆಗೋದ್ ನಾವು ಬೆಳಿಬೇಕು.
ಓಕೆ.
ನಾವು ಏನೇನೋ ಮಾಡ್ಕೊಂಡು ಮೈ ಸುಟ್ಕೊಳ್ಳೋದು ಪರಿಸ್ಥಿತಿ ಆದ್ರೆ, ಈಗ ಅಗರ್ವುಡ್ ಹಾಕಿದೀನಿ, ಈಗ ನಾನು 400 ರಕ್ತ ಇದನ್ನ ಹಾಕಿ ಅಂತಂದ್ರೆ ಡ್ರಾಗನ್ ಫ್ರೂಟ್ಸು 400ಕ್ಕೆ ತುಂಬಾ ಖರ್ಚು ಮಾಡಿದ್ದೀವಿ.
ಹ್ಮ್. ಎಸ್. ಹಾಂ. ಹ್ಮ್.
ಆದ್ರೆ ಹೇಳ್ತೀನಿ, ಅದು ಪ್ರಾಬ್ಲಮ್ ನಿಮ್ಗೆ ಹೇಳಿದ್ನಲ್ಲ, ಇದು ಇಳಿ ಬಿಸಿಲಿನ ಇದ್ರೆ ಸ್ವಲ್ಪ ಸ್ಟಂಪ್ಸು ಎಲ್ಲ ಅದು ಇದ ಫಂಗಿ ಸೈಡ್ನಲ್ಲಿ ಎಲ್ಲ ಸತ್ತೋಗ್ಬಿಡ್ತದೆ.
ಕರೆಕ್ಟ್. ಕರೆಕ್ಟ್. ಹ್ಮ್. ಕರೆಕ್ಟ್. ಕರೆಕ್ಟ್. ಹ್ಮ್ ಹ್ಮ್
ಅದು ಇಂಪ್ರೂವ್ ಚೆನ್ನಾಗಿ ಹೆಲ್ತಿಯಾಗಿ ಬಂದ್ರೆ ಡ್ರಾಗನ್ ಫ್ರೂಟ್ಸು ವರ್ತು.
ಹ್ಮ್.
ಆದ್ರೆ ಏನಾಗ್ತಂದ್ರೆ ನಮ್ದು ಏನೇ ಮಲೆನಾಡಲ್ಲಿ ಇರೋದು, ಮಲೆನಾಡಿನಲ್ಲಿ ಮಳೆ ಟೈಮ್ನಲ್ಲಿ ನಮ್ಗೆಲ್ಲ ಕ್ರಾಪ್ಗಳು ಮಾವು ಇರ್ಬೋದು.
ಓಕೆ. ಹ್ಮ್. ಓಕೆ.
ನಾವು ಒಳ್ಳೊಳ್ಳೆ ಮಾವು ಹಾಕಿದ್ದೀನಿ, ಮಳೆಯಲ್ಲಿ ಬರ್ತದೆ, ನಾವು ಯಾರು ತಗೊಂಡೋಗೋದು,
ಹ್ಮ್. ಹ್ಮ್. ಕರೆಕ್ಟ್. ಎಸ್.
ನಾವು ಅಲ್ಲಿ ಫೇಲರ್ ಆಯ್ತೀವಿ, ಆಮೇಲೆ ನಾ ಇದನ್ನ ಹಾಕಿದ್ದೀನಿ, ಗಮ್ಲೆಸ್ ಹಲ್ಸ್ ಹಾಕಿದ್ದೀನಿ,
ಎಷ್ಟಾಗುತ್ತೆ? ಓಕೆ. ಓಕೆ. ಹ್ಮ್. ಹ್ಮ್. ಓಕೆ.
ರೆಡ್, ಅದು ಬಂದಿದೆ, ಈಗ ಬಂದಿದೆ ಕಾಯಿ.
ಹ್ಮ್. ಹ್ಮ್. ಕರೆಕ್ಟ್. ಓಕೆ.
ನಾನು ಎಲ್ಲಿಗೆ ತಗೊಂಡು ಹೋಗೋದು?
<laughs> ಓಕೆ. ಓಕೆ.
ಅದು
ಪ್ರಮುಖವಾಗಿ ನಾಗೇಶ್ ಅವರೇ, ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಪ್ಲಾಂಟ್ ಅಲ್ಲಿ ಯಾವುದು ಹೊಸದಾಗಿ ಯಾವ ಬೆಳೆಗಳನ್ನ ಬೆಳಿಬೇಕು ಅನ್ಕೊಂಡಿದ್ದೀರಾ?
ಅದೇ ಚಕ್ಕೆ ಬೆಳೀರಿ ಅಂತ ಹೇಳ್ತೀನಿ.
ಹ್ಮ್. ನಿಮ್ಮ ಒಂದು ಪ್ಲಾಂಟ್ ಅಲ್ಲಿ ಏನ್ ಹೊಸದಾಗಿ ಯಾವ ರೀತಿ ಪ್ರಯೋಗ ಮಾಡ್ಬೇಕು ಅನ್ಕೊಂಡಿದ್ದೀರಾ ಈಗ?
ಅದೇ ಚಕ್ಕೆ ನಾನು ಈಗ ನೆಕ್ಸ್ಟ್ ನಾನು ಚಕ್ಕೆಗೆ ಗಿಡನ ತಂದು ಹಾಕ್ಬಿಟ್ಟು ಮಾಡಿದ್ವಿ.
ಹ್ಮ್. ಚಕ್ಕೆ ಗಿಡ. ಓಕೆ.
ಅದು ಎಲ್ಲದೂ ಬರ್ತದೆ ನಿಮಗೆ.
ಹ್ಮ್.
ಮಸಾಲೆ ಪದಾರ್ಥ ಇರೋದ್ರಿಂದ ಇಂಡಿಯನ್ ಸ್ಪೈಸಿಗೆ ತುಂಬ ಡಿಮ್ಯಾಂಡ್ ಇದೆ, ಮಾರ್ಕೆಟಿಂಗ್ ಇದೆ, ಒಳ್ಳೆ ಮಾರ್ಕೆಟ್ ಇದೆ.
ಹ್ಮ್. ಓಕೆ. ಮಾರ್ಕೆಟಿಂಗು ಇದೆ. ಎಸ್. ಓಕೆ. ಓಕೆ.
ಹೌದು.
ನಾಗೇಶ್ ಅವರೇ, ಈ ಕೃಷಿಯನ್ನು ಹೊರತುಪಡಿಸಿ ಮಾತಾಡೋದಾದ್ರೆ ನರಸೀಪುರ ಗ್ರಾಮ ಪಂಚಾಯತ್ 2 ಬಾರಿ ಸದಸ್ಯರು ಕೂಡ ಆಗಿದ್ರಿ. ಹೇಗಿತ್ತು ಆ ಒಂದು ಸದಸ್ಯರಾಗಿ ನಿಮ್ಮ ಒಂದು ಅವಧಿ ಹೇಗಿತ್ತು?
ಅಂದರೆ ಈಗ ಅವಾಗಿನ ರಾಜಕಾರಣಕ್ಕೂ ಇವತ್ತು ವ್ಯತ್ಯಾಸ ಇದೆ.
ಕರೆಕ್ಟ್. ಹ್ಮ್.
ಅವಾಗ ನಾವು ಜೋಬಲ್ಲಿ ನಮ್ಮ ಜೋಬಿಂದ ಕೈ ಮಾಡಿಕೊಂಡು ಖರ್ಚು ಮಾಡಿಕೊಂಡು ರಾಜಕಾರಣ ಮಾಡ್ತಿದ್ದು.
ಹ್ಮ್. ಓಕೆ. ಹ್ಮ್.
ಈಗ ಏನಾಗಿದೆ ಅಂದರೆ ಅಲ್ಲಿ ಎಷ್ಟು ಸಿಗ್ತದೆ ನೋಡೋಣ, ನಾವೊಂದಷ್ಟು ಜೋಬಿಗೆ ಹಾಕೊಂಡು ಇಲ್ಲಿ ನಾ ಹಾವು ಹಾವು ಹೊಡೆದು
ಹ್ಮ್. ಕಿತ್ಕೊಂಡು ತಿನ್, ಕಿತ್ಕೊಂಡು ತಿನ್. <laughs> ಅದೇ ಕಿತ್ಕೊಂಡು ತಿನ್, ಕಿತ್ಕೊಂಡು ತಿನ್, ಆ ಪರಿಸ್ಥಿತಿ ಬಂದಿರುವಂಥದ್ದು. ಎಸ್.
ಅಲ್ಲಿ ಎಷ್ಟು ಸಿಗ್ತದೆ ಅಂತ.
ಎಸ್.
ಈಗ ನಾನೀಗ ಹೋದರೆ ನನಗೆ ಹೇಳ್ತೀನಿ, ಈ ಸಂಸಾರಕ್ಕೆ ಇನ್ನು ನಡೆಸಿ ಮತ್ತೆ ಹೇಳ್ತೀನಿ ಅಂತ ಈ ಥರ.
ಹ್ಮ್. ಹ್ಮ್. ಓಕೆ. ಡನ್. ಅಂದ್ರೆ ಮುಂದಿನ ದಿನಗಳಲ್ಲಿ ಏನಾದ್ರು ಮತ್ತೊಮ್ಮೆ ಆ ಚುನಾವಣೆಗೆ ಅಥವಾ ರಾಜಕೀಯದಲ್ಲಿ ಸಕ್ರಿಯವಾಗುವ ಆಸೆ ಏನಾದರೂ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಇವತ್ತು ರಾಜಕೀಯ ಮಾಡೋಕ್ಕಾಗೋದೇ ಇಲ್ಲ, ತುಂಬ ಕಷ್ಟ ಇದೆ.
ಓಕೆ. ಓಕೆ.
ಪ್ರಾಮಾಣಿಕವಾಗಿ ಇರೋನಿಗೆ ಬೆಲೆ ಇಲ್ಲ, ಬೆಲೆ ಇಲ್ಲ.
ಹ್ಮ್. ಬೆಲೆ ಇಲ್ಲ. ಹ್ಮ್.
ಹೊಡೆದು ತಿನ್ಲಿಕ್ಕೆ ನಮ್ಗೆ ಮನಸ್ಸಿಲ್ಲ.
ಕರೆಕ್ಟ್. ಕರೆಕ್ಟ್.
ಹಾಗಾಗಿ ಆ ಥರ ಪ್ರಾಮಾಣಿಕತೆ ಇಲ್ಲ ಈಗ.
ಹಾಂ. ಎಸ್.
ಈಗ ಜನಗಳು ಹಂಗಾಗಿದ್ದಾರೆ.
ಹ್ಮ್. ಕರೆಕ್ಟ್.
ಈಗ ಯಾವುದೇ ರಾಜಕಾರಣಿ ಮಾಡಿದ್ರು ಸಹ ಈ ಥರ ಆಗಿದ್ದಾವೆ.
ಜನರುಗಳ ಆಸೆಗಳು ಕೂಡ ಜಾಸ್ತಿ ಆಗಿರುವಂಥದ್ದು. ಎಸ್.
ಜನಗಳಿಗೆ ಏನಿದ್ರೆ ನಾವು ಎಲೆಕ್ಷನ್ ಬಂದ ತಕ್ಷಣ ಹಳೇದೆಲ್ಲ ಮರ್ತೋಗ್ಬಿಡ್ತದೆ.
ಕರೆಕ್ಟ್. ಹಾಗಾಗಿ ಎಸ್.
ಹಾಗಾಗಿ
ಪ್ರಮುಖವಾಗಿ ನಾಗೇಶ್ವರ್, ಕೊನೆಯದಾಗಿ ನಿಮ್ಮೊಂದು ಕೃಷಿ ಜೀವನ ಕುರಿತಾಗಿ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ?
ಏನಿಲ್ಲ, ಎಲ್ಲರಿಗೂ ನಾನು ಹೇಳ್ತಿರೋದು ಇಲ್ಲಿ ಏನು ಬೆಳೆದ್ರೆ ಮಲೆನಾಡು, ಯಾಕಂದ್ರೆ ನಾವು ಹೆವಿ ರೈನ್ ಆಗೋದ್ರಿಂದ ನಾವು ತುಂಬ ಎಚ್ಚರಿಕೆಯಿಂದ ಹೇಳ್ತೀನಿ, ನಾವು ಕೃಷಿ ಮಾಡ್ಬೇಕಾಗುತ್ತೆ.
ಹ್ಮ್. ಕರೆಕ್ಟ್. ಹೌದು. ಹ್ಮ್. ಓಕೆ.
ಇಲ್ಲಿ.
ಓಕೆ.
ನಾವು ತೀರಾ ನಾವು ಅಡಿಕೆನೇ ನಾವು ನಂಬ್ಕೊಂಡು, ನಾವೀಗ ನಾನು ಮೇಜರಾಗಿ ನಾನು ಅಡಿಕೆನೇ ನಾನು ನಂಬಿದ್ದು ನಾನು.
ಹ್ಮ್ ಹ್ಮ್.
ವರ್ಷ ವರ್ಷನೂ ಹೇಳ್ತೀನಿ, ಅಡಿಕೆನಲ್ಲಿ ಕ್ರಾಪ್ ಕಮ್ಮಿ ಆಗ್ತದೆ.
ಕ್ರಾಪ್ ಕಡಿಮೆ ಆಗ್ತಿರೋ. ಹ್ಮ್.
ಹಾಗಾಗಿ ಖರ್ಚು ಜಾಸ್ತಿ ಆಗ್ತಾ ಇದೆ.
ಎಸ್.
ಈಗ 3 ಸಲ ಈಗ ನಾವು ಏನಂದ್ರೆ ಈಗ ತೊಂಡೆ ಇದಕ್ಕೆ ಎಲೆ ಚುಕ್ಕಿಗೆ ಒಂದ್ಸಲ ಔಷಧಿ ಹೊಡಿಸ್ತೀನಿ, ಹಿಂಗಾರಕ್ಕೆ ಒಂದ್ಸಲ ಹೊಡಿಸ್ಬೇಕು, ಆಮೇಲೆ ಬೋರ್ಡೋ ಮಿಕ್ಸ್ಚರ್ಗಳನ್ನ 3 ಸಲ ಸ್ಪ್ರೇ ಮಾಡ್ಬೇಕಾಗುತ್ತೆ.
ಹ್ಮ್. ಕರೆಕ್ಟ್. ಹ್ಮ್. ಕರೆಕ್ಟ್. ಹ್ಮ್.
ಹಾಗಾಗಿ ಹೇಳ್ತೀನಿ, ನಮ್ಮ ಖರ್ಚು ತುಂಬ ಜಾಸ್ತಿ ಆಗ್ತದೆ.
ಕರೆಕ್ಟ್.
ಹೌದು.
ಹ್ಮ್.
ಆಮೇಲೆ ಇಳುವರಿನೂ ಅಷ್ಟೇ, ನೀವು ಮೊದಲಿನ ಪ್ರಮಾಣದಲ್ಲಿ ಇಳುವರಿ ಕಡಿಮೆ ಆಗ್ತಾ ಇದೆ.
ಹ್ಮ್. ಖರ್ಚು ಜಾಸ್ತಿ ಆಗ್ತದೆ, ಇಳುವರಿ ಕಡಿಮೆ ಆಗ್ತದೆ, ಬೆಲೆ ಕೂಡ ಸರಿಯಾದ ಪ್ರಮಾಣದಲ್ಲಿ ಸಿಗ್ತದೆ.
ಬೆಲೆ ಫ್ಲಕ್ಚುಯೇಷನ್ ಇರೋದ್ರಿಂದ ಏನ್ ಮಾಡೋದು ಅದೇ ಅದರ ಈಗ ಇವತ್ತಿನ ಬೆಲೆನಾರು ನಾವೇನಾದ್ರೂ ಸಾಕಾಗ್ಬೋದು ಇವತ್ತಿನ ರೇಟ್ನಲ್ಲಿ ಅಡಿಕೆದು.
ಕರೆಕ್ಟ್. ಹೌದು, ಒಂದು ಸ್ಥಿರವಾದ ಬೆಲೆ ಇಲ್ಲ. ಹ್ಮ್. ಹ್ಮ್. ಹ್ಮ್.
ಬಟ್
ಇಳುವರಿ ಕಡಿಮೆ ಆಗ್ತದೆ.
ಇಳುವರಿ ಕಮ್ಮಿ ಆಗ್ತಾ ಇದೆ, ನಮ್ಗೆ ಖರ್ಚು ಜಾಸ್ತಿ ಆಗ್ತದೆ, ಲೇಬರ್ ಕಾಸ್ಟ್ ಜಾಸ್ತಿ ಆಗಿದೆ, ಲೇಬರ್ ಸಿಗ್ತಾ ಇಲ್ಲ.
Yes, okay. ಹ್ಮ್. ಓಕೆ. ಲೇಬರು.
ಹೌದು, Any time problem ಆಗ್ತಾ ಇರೋದು ಲೇಬರಿನ ಸಮಸ್ಯೆ.
ಹ್ಮ್. Main problem ಆಗ್ತಿರೋದೇ labour. ಓಕೆ ಓಕೆ. ಹಾಂ, ನಾಗೇಶ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದ ಭಾಗವಹಿಸಿ ನಿಮ್ಮ ಒಂದು ಹೊಸ ಹೊಸ ರೀತಿಯಲ್ಲಿ ಕೃಷಿ ಮಾಡ್ತಿರುವ ವಿಧಾನ ಆಗಿರ್ಬೋದು, ರಕ್ತಚಂದನ ಬೆಳೆಯನ್ನು ಬೆಳೆದ ವಿಧಾನ ಆಗಿರ್ಬೋದು, ಅಗರ್ವುಡ್ ಯಾವ ರೀತಿಯಾಗಿದೆ, ಜೊತೆಯಲ್ಲಿ ನಿಮ್ಮ ಒಂದು ಹೊಸದಾಗಿ ಯಾವ ರೀತಿಯಾದ ನಿಮ್ಮ ಒಂದು ಪ್ಲಾಂಟ್ ಅಲ್ಲಿ ಪ್ರಯೋಗಗಳನ್ನ ಮಾಡಿದ್ದೀರಾ, ಮುಂದೆ ಯಾವ ರೀತಿಯ ಬೆಳೆಗಳನ್ನ ನಿಮ್ಮ ಒಂದು ಪ್ಲಾಂಟ್ ಅಲ್ಲಿ ಬೆಳಿತೀರಾ, ಜೊತೆಗೆ ನಿಮ್ಮ ಒಂದು 2 ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾದ ವಿಚಾರ, ಎಲ್ಲ ವಿಚಾರಗಳ ಕುರಿತಾಗಿ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ಹಾಗೆ. ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅತ್ಯಂತ ಯಶಸ್ವಿ ರೈತರಾಗಿರುವಂತಹ ಶ್ರೀಯುತ ನಾಗೇಶ್ ಕಿರುನಾರ್ವೆ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನವರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.